Hi friends, welcome back to my YouTube channel. ಭಾಳ ದಿನದಿಂದ ವೀಡಿಯೋಗಳನ್ನೇ ಹಾಕಿಲ್ಲ, ಸೊ ಹಾಗಾಗಿ ರೆಗ್ಯುಲರಾಗಿ ವೀಡಿಯೋ ಹಾಕಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನಿವತ್ತು ಥ್ರೆಡ್ ಪೈಪಿಂಗ್ನ ಯಾವ ರೀತಿ ಈಸಿಯಾಗಿ ಮನೇಲಿ ನಾವು ಮಾಡ್ಕೊಳ್ಳೋದು, boutique ಫಿನಿಶಿಂಗ್ ಕೊಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ. ಇದೇ ಥರ ಸಿಲ್ವರ್, ಕಾಪರ್ ಮತ್ತು ಗೋಲ್ಡ್ ಕಲರಲ್ಲಿ ಕೂಡ ನಾವು ಮಾಡ್ಕೋಬೋದು. ಮನೇಲೇ ಆರಾಮಾಗಿ ನಾವು ಬಟ್ಟೆನ ರೆಡಿ ಮಾಡಿ ಇಟ್ಕೊಂಡ್ರೆ ಆವಾಗ ಬೇಗ ಪೈಪಿಂಗ್ನ ಮಾಡ್ಕೊಳ್ಬೋದು. ಅದು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ, ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕಾನ್ನ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೋಡಿ, ಇಲ್ಲಿ ನಾನು ಗೋಲ್ಡ್ ಬಟ್ಟೆನ ತೊಗೊಂಡಿದ್ದೀನಿ. ಈ ರೀತಿ ಕ್ರಾಸ್ ಆಗಿ ಲೈನ್ನ ಹಾಕ್ಕೊಂಡಿದ್ದೀನಿ. ಇದು ನಾನು ಒಂದು ಕಾಲು ಇಂಚ್ ತೊಗೊಂಡಿದ್ದೀನಿ. ನಿಮ್ಗೆ ಪ್ರಾಕ್ಟೀಸ್ ಇಲ್ಲ, ಹೊಸ್ದಾಗಿ ಮಾಡೋರಾದರೆ ಒಂದೂವರೆ ಇಂಚು ಇಲ್ಲ ಎರಡು ಎರಡು ಇಂಚು ತೊಗೋಬೋದು. ನಾನು ಪ್ರಾಕ್ಟೀಸ್ ಇರೋದ್ರಿಂದ ನಾನಿಲ್ಲಿ ಒಂದು ಕಾಲು ಇಂಚನ್ನ ತೊಗೊಂಡಿದ್ದೀನಿ ಗ್ಯಾಪು. ಸೊ ಈ ರೀತಿ ನಾವು ಗೆರೆನ ಹಾಕ್ಕೊಂಬಿಟ್ಟು ಕ್ರಾಸಲ್ಲಿ ಬಟ್ಟೆನ ಕಟ್ ಮಾಡ್ಕೊಂಡಿರಬೇಕು. ಈ ರೀತಿ ನಾವು ಕ್ರಾಸ್ ಬಟ್ಟೆ ಕಟ್ ಮಾಡ್ಕೊಳ್ಳೋದ್ರಿಂದ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಪೈಪಿಂಗು ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಯಾವಾಗಲೂ ಕ್ರಾಸಾಗೆ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಇದನ್ನು ಪೈಪಿಂಗ್ ಮಾಡಬೇಕಾದ್ರೆ ಯಾವುದೇ ಬಟ್ಟೆ ಆಗಿದ್ರೂ ನೆನ್ಪಿಟ್ಕೊಳ್ಳಿ. ನಾನು ಇದನ್ನು ಕಟ್ ಮಾಡ್ಕೊಂಡಾದಮೇಲೆ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಬೇರೆ ಬಟ್ಟೆನ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಸಿಲ್ವರ್ ಬಟ್ಟೆನ ಕಟ್ ಮಾಡಿದ್ದೆ. ಸೊ ಈ ರೀತಿ ಒಂದು ಸೈಡ್ ನಾವು ಮೊದಲೇ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಬ್ಲೌಸ್ ಸ್ಟಿಚ್ ಮಾಡ್ಬೇಕಾದ್ರೆ ನಮಗೆ ಈಸಿಯಾಗಿ ಪೈಪಿಂಗ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದೇ ಥರ ನಾನು ಥ್ರೆಡ್ ಪೈಪಿಂಗ್ನ ಈ ಥರ ಥ್ರೆಡ್ ಯೂಸ್ ಮಾಡಿಕೊಂಡು ಮಾಡ್ತೀನಿ. ನೀವು ಕೂಡ ಇದನ್ನು ಒಂದ್ಸರಿ ಇನ್ವೆಸ್ಟ್ ಮಾಡಿಕೊಂಡು ತಂದಿಟ್ಕೊಂಡು ತುಂಬ ಈಸಿ ಆಗುತ್ತೆ. ಇದು ಒಂದು ಸಿಕ್ಸ್ಟಿ ಸೆವೆಂಟಿ ರುಪೀಸ್ ಬಂಡಲ್ ಈ ಥರ ಸಿಗುತ್ತೆ. ಬಟ್ಟೆ ಕೂಡ ಅಷ್ಟೇ ಮೀಟ್ರ್ ತೊಗೊಂಡ್ರೆ ನೀವು ಚೆನ್ನಾಗಿ ನಿಮ್ಗೆ ಯೂಸ್ ಆಗುತ್ತೆ. ಸೊ ಯಾರೆಲ್ಲ ಟೈಲರಿಂಗ್ ಮಾಡ್ತೀರೋ ಈ ಥರ ನೀವು ಪೈಪಿಂಗ್ನ ಟ್ರೈ ಮಾಡಿದರೆ ನಿಮ್ಮ ಬಟ್ಟೆ ಕೂಡ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಹಾಗೆ ನೀವು ಎಕ್ಸ್ಟ್ರಾ ಚಾರ್ಜ್ ಕೂಡ ಮಾಡ್ಬೋದು. ಸೊ ಹಾಗಾಗಿ ಇದನ್ನು ಎಲ್ಲರೂ ಟ್ರೈ ಮಾಡಿ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀರಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ನ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.